ಬೇಲ್ ಕ್ಯಾನ್ಸಲ್ ಆಗಿದೆ, ಮುಂದೇನು? ಒಂದ್ ಸ್ವಲ್ಪನಾದ್ರೂ ಇರುತ್ತೆ ಮನುಷ್ಯನ ಟೆನ್ಷನು. ಅದೇನೋ ಕಣ್ಣೀರ್ ಹಾಕಿದ್ರು, ಅದೇನೋ ಹತ್ರು ಅಂತಾರಲ್ಲ, ಈ ಅಮ್ಮ ಕಣ್ಣೀರ್ ಹಾಕಿದ್ದು ಗೊತ್ತಾಗ್ತಿಲ್ಲ, ಹತ್ತಿರೋದು ಕಾಣಿಸ್ತಾ ಇಲ್ಲ. ನೋಡಿದ್ರೆ ಫುಲ್ ಖುಷಿಯಾಗಿ ನಾನು ಮದುವೆ ಮನೆಗೂ ಯಾರೋ ಮನೇಲಿ ವರಮಹಾಲಕ್ಷ್ಮಿ ರಥ ನಡೀತಾ ಇದೆ, ಅದಕ್ಕೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಕರೀತಿದ್ದಾರೆ, ನಾನು ಹೋಗ್ತಿದ್ದೀನಿ ಅನ್ನೋ ಲೆವೆಲಲ್ಲಿ ಬಿಲ್ಡಪ್ ಕೊಟ್ಕೊಂಡು ಸಿಕ್ಕಾಬಟ್ಟೆ ಪೋಸ್ ಕೊಟ್ಕೊಂಡು ಬರ್ತಿದ್ದಾರೆ ಅಂದ್ರೆ ನೋಡಿ ಅಲ್ಲಿ ಸರಿಯಾಗಿ ಪೊಲೀಸು ಸರಿಯಾಗಿ ಮಾಡಿದ್ದಾರೆ ಬಿಡಿ, ಅವ್ರ ಕೆಲಸನ ಅವ್ರು ಮಾಡಿದ್ದಾರೆ. ಹೋಗಿ ನಡಿಯಮ್ಮ ನೀನು ಅಂತ ಸರಿಯಾಗಿದ್ದು ನೋಡಿ ಅಲ್ಲಿ ದೂಕ್ತಿರೋದು ಪೊಲೀಸರು. ಸೊ ಇವರ ದಿಮಾಕು ದೌಲತ್ತು ಇನ್ನೂ ಕಮ್ಮಿ ಆಗಿಲ್ಲ. ಒಬ್ಬ ಮನುಷ್ಯನಿಗೆ ಸ್ವಲ್ಪ ಪಾಪ ಪುಣ್ಯ ಪಶ್ಚಾತ್ತಾಪ ಎಲ್ಲವೂ ಕಾಡುತ್ತಂತೆ, ಆದರೆ ಪವಿತ್ರ ಗೌಡಗೆ ಅದು ಯಾವುದೂ ಇಲ್ಲ. ನೋಡಿ ಅಲ್ಲಿ ಅಲ್ಲಿ ನೋಡಿ ಏನು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಕ್ಕ, ಕೂದಲು ಬಿಚ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು red colour red colour churidar ಹಾಕೊಂಡು ಮ್ಯಾಚಿಂಗ್ ಅದರಲ್ಲೂ ಬೇರೆ. ನಾನು ಹೇಳದ್ನಲ್ಲ, ಯಾರೋ ಮನೆ ಅರ್ಶಿನ ಕುಂಕುಮ ವರಮಹಾಲಕ್ಷ್ಮಿ ರಥ ಕರ್ದಂಗೆ ಅಥವಾ ಮದುವೆ ಮನೆಗೋ ರೆಡಿಯಾಗಿ ಹೋಗೋ ಥರದಲ್ಲಿ ಹೋಗ್ತಿರೋದು. ಮೋಸ್ಟ್ಲಿ ಈ ಅಮ್ಮಂಗೆ ಏನಾದ್ರು ಪಶ್ಚಾತ್ತಾಪ ಇದ್ದಿದ್ರೆ, ಮನ್ಸಲ್ಲಿ ಸ್ವಲ್ಪನಾದ್ರೂ ಅಯ್ಯೋ ನಾನು ಹಿಂಗೆ ಮಾಡಿದ್ನಲ್ಲ ತಪ್ಪು ಅನ್ನೋದೇನಾದ್ರೂ ಇದ್ದಿದ್ರೆ ಈ ಥರ ಆಡ್ತಿರ್ಲಿಲ್ಲ. ಅದು ಫಸ್ಟ್ ಸರಿ ಅಲ್ಲ ಜೈಲ್ಗೆ ಹೋಗ್ತಿರೋದು, ಇದು ಎರಡನೇ ಸಲ ಜೈಲ್ಗೆ ಹೋಗ್ತಾ ಇರೋದು. ಇವಾಗ ಹೋಗ್ತಿರೋದು ಕೋರ್ಟಿಗೆ. ಅಲ್ಲ, ಏನೋ ಈಗ ನಮ್ಗೆ ಬೇಲ್ ಕ್ಯಾನ್ಸಲ್ ಆಗಿದೆ, ಅಯ್ಯೋ ನಂಗೆ ಹಿಂಗಾಗ್ಬಿಡ್ತಲ್ಲಪ್ಪ ಅಂತ ತಲೆ ಮೇಲೆ ಬಿದ್ದವರು ಅಲ್ಲ, ಸ್ವಲ್ಪ ಟೆನ್ಷನ್ ಆದ್ರೂ ಇರುತ್ತೆ. ಈ ಅಮ್ಮಂಗೆ ಟೆನ್ಷನ್ ಇಲ್ಲ.